ಹಲೋ ನನ್ನ ಮುದ್ದು ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಮ್ಮ ಗಿಡದಲ್ಲಿನ ಗುಲಾಬಿ ಗಿಡದಲ್ಲಿನ ಗುಲಾಬಿ ಹೂಗಳು ನಿಮ್ಗೆಲ್ರಿಗೂ ನನ್ನ ವಿಡಿಯೋಕ್ಕೆ ಸ್ವಾಗತವನ್ನ ಕೋರ್ತಾ ಇದೆ ಸ್ನೇಹಿತರೆ. ಇವತ್ತಿನ ವಿಡಿಯೋ ಪ್ರಾರಂಭ ಮಾಡೋಣ ಇಲ್ಲಿಂದನೇ ಸ್ನೇಹಿತರೆ. ಇವತ್ತು 5 ಗುಲಾಬಿ ಹೂಗಳಾಗಿತ್ತು ಸ್ನೇಹಿತರೆ. ಹಾಗಾಗಿ ತುಂಬಾನೇ ಖುಷಿ ಆಗ್ತಾ ಇತ್ತು. ಅದು ಕಲರ್ಸ್ ನೋಡಿ ಸ್ನೇಹಿತರೆ ಎಷ್ಟು ಚೆನ್ನಾಗಿದೆ ಅಂತಂದ್ರೆ, ಕಲರ್ಸ್ ಅಷ್ಟೇ ಚೆನ್ನಾಗಿದೆ. ಹಾಗೇನೆ ಹೂಗಳು ಅರಳಿದಾಗ ಅದ್ರ ಪರಿಮಳ ಬರ್ತಾ ಇರುತ್ತಲ್ವಾ, ಘಮ ಘಮ ಅಂತ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಅದಿನ್ನ ತುಂಬಾ ಖುಷಿ ಆಗ್ತಾ ಇರುತ್ತೆ ಮನಸ್ಸಿಗೆ, ತುಂಬಾನೇ ಅದನ್ನ ಆಸ್ವಾದಿಸ್ಬೇಕು ಅಂತಾರಲ್ವಾ, ಆ ರೀತಿಯಾಗಿ ತುಂಬಾನೇ ನಿಜವಾಗ್ಲೂ ಖುಷಿ ಸ್ನೇಹಿತರೆ. ಖಂಡಿತವಾಗ್ಲೂ ಖುಷಿ ಪಡ್ತೀನಿ ನಾನಂತೂ. ಹಾಗೇನೆ ಇನ್ನೊಂದು ಹೂವಿನ ಸ್ಟೋರಿ ಏನ್ ಹೇಳ್ಬೇಕಂದ್ರೆ ಸ್ನೇಹಿತರೆ, ಹಳೆ ಸ್ಟೋರಿ ಹೇಳಕ್ ಪ್ರಾರಂಭ ಮಾಡಿದೆ ಸವಿತಾ ಅಂತ ಅನ್ಕೊಳ್ಬೇಡಿ. ಸ್ವಲ್ಪ ಹೂವಿಂದು ಯಾವ ರೀತಿ ನನಗೆ ಒಂದ್ ಗಿಡಗಳ ಬಗ್ಗೆ ಅನ್ನೋದನ್ನ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ ಅಷ್ಟೇನೆ. ಈ ಹೂವಿನ ಗಿಡ ಬಂದ್ಬಿಟ್ಟು ನಮ್ಮೂರಲ್ಲಿ ಒಬ್ಬ ಮನೆ ಹತ್ರ ಇತ್ತು ಸ್ನೇಹಿತರೆ. ಅಲ್ಲಿದ್ದಿದ್ದು ಅವ್ರ ಮನೆ ಹತ್ರ ತುಂಬಾ ನೆಲದಲ್ಲಿ ಹಾಕ್ಬಿಟ್ರೆ ತುಂಬಾ ಹೂ ಬಿಡುತ್ತೆ ಸ್ನೇಹಿತರೆ. ದೊಡ್ಡ ಗಿಡ ಆಗ್ಬಿಟ್ಟು ತುಂಬಾ ಚೆನ್ನಾಗಿ ಬರೀ ಗಿಡ ತುಂಬಾ ಹೂವನೇ ಕಾಣಿಸ್ತಾ ಇರುತ್ತೆ. ಹಾಗಾಗಿ ನಾನು ತಗೊಂಡೋಗಿ ಹಾಕ್ಬೇಕು, ನಮ್ಮ ಮನೆ ಹತ್ರ ಜಾಗನೇ ಇಲ್ಲ ಸ್ನೇಹಿತರೆ ಹಾಕೋದಿಕ್ಕೆ. ಹಾಗಾಗಿ ನಮಗೆ ಪರಿಚಯ ಇರೋರ್ ಮನೆ ಹತ್ರ, ನಮ್ಮ ಪಕ್ಕದ ಮನೆ ಏನಿತ್ತಲ್ವ ಸ್ನೇಹಿತರೆ, ಅವ್ರ ಮನೆ ಹತ್ರ ಜಾಗ ಇತ್ತು. ಹಾಗಾಗಿ ಅಲ್ಲೇ ಜಾಗ ಇದೆಯಲ್ಲ, ಇಲ್ಲೆಲ್ಲ ಗಿಡಗಳನ್ನ ಬೆಳೆಸ್ಬಿಡ್ತೀನಿ, ಹೂಗಳೆಲ್ಲ ಬಿಡುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿ ತಗೊಂಡ್ ಬಂದು ಗುಲಾಬಿ ಗಿಡ, ದಾಸವಾಳದ 5 ಸುತ್ತಿನ ದಾಸವಾಳದು ಬರುತ್ತಲ್ವಾ ಅದು ಹೂವು, ಹಾಗೇನೆ ಕನಕಾಂಬ್ರ, ಹಾಗೇನೆ ಕಾಕಡ ಹೂವಿನ ಗಿಡ, ಈ ತರದ್ದೆಲ್ಲ ಹೂವಿನ ಗಿಡಗಳನ್ನೆಲ್ಲ ಬೆಳೆಸ್ಬಿಟ್ಟು ಅವಾಗೆಲ್ಲ ಜಗ್ಗನಲ್ಲಿಂದ ನೀರ್ ತಗೊಂಡ್ ಬರ್ತಾ ಇದ್ದಿದ್ದು ಸ್ನೇಹಿತರೆ. ಆ ನೀರು ತಗೊಂಡ್ ಬಂದಾಗ ಸ್ವಲ್ಪ ಬಟ್ಟೆ ಇದು ಪಾತ್ರೆ ತೊಳೆದಿದ್ ನೀರೆಲ್ಲ ಒಂದ್ ಟಬ್ಬಲ್ಲಿ ಹಾಕೊಳ್ಳೋದು, ಬಕೆಟ್ ಅಲ್ಲಿ ತಗೊಂಡೋಗ್ ಹಾಕೋದು. ಹಾಗೇನೆ ಪಾತ್ರೆ ಇದು ತರಕಾರಿ ತೊಳೆದಿದ್, ಅಕ್ಕಿ ತೊಳೆದಿದ್, ಈ ರೀತಿಯಾಗಿ ಎಲ್ಲ ನೀರೆಲ್ಲ ಅದಕ್ಕೆ ಹಾಕ್ತಾ ಇದ್ದು ಸ್ನೇಹಿತರೆ. ಹೂವ ಬಿಡೋ ಟೈಮಿಗೆ ಸ್ವಲ್ಪ ಯಾವ್ರಿಗೆ ತಗೊಂಡ್ ಹೋಗ್ತಾರಲ್ಲ ಅಂತ ಹೇಳಿ ಒಂಥರ ಮುಖ ಮಾಡೋರು ಸ್ನೇಹಿತರೆ. ಈ ರೀತಿಯಾಗಿತ್ತು ಒಂದ್ ಆ ಟೈಮ್ ಆ ರೀತಿಯಾಗಿತ್ತು. ಯಾವಾಗ್ಲೂ ಅದಕ್ಕೆ ಹೇಳುವಂತದ್ದು ಸ್ನೇಹಿತರೆ, ಟೈಮ್ ಯಾವಾಗ್ಲೂ ಒಂದೇ ತರ ಇರೋದಿಲ್ಲ, ಚೇಂಜ್ ಆಗುತ್ತೆ ಅಂತ. ಅಂದ್ರೆ ಅದಕ್ಕೆ ಹೇಳುವಂತದ್ದು ಸ್ನೇಹಿತರೆ, ಯಾವಾಗ್ಲೂ ಒಂದೇ ತರ ಇರೋದಿಲ್ಲ ಅಂತ. ಅಂದ್ರೆ ನಮ್ಮೂರ್ ಕಡೆ ಒಂದ್ ಗಾದೆ ಮಾತು ಹೇಳ್ತಾ ಇದ್ರು, ಉಪ್ಪುರ್ಗೆ ಮೇಲೆ ಇದ್ದವ್ರು ತಿಪ್ಪೆ ಮೇಲೆ, ತಿಪ್ಪೆ ಮೇಲೆ ಇದ್ದವ್ರು ಉಪ್ಪುರ್ಗೆ ಮೇಲೆ ಅಂತ ಹೇಳಿ. ಅಂದ್ರೆ ಈಗ ಗಡಿಯಾರದ ಮುಳ್ಳು ಮೇಲ್ ಹೋಗಿದ್ ಕೆಳಗಡೆ ಬರ್ಲೇಬೇಕು, ಕೆಳಗಡೆ ಹೋಗಿದ್ ಮುಳ್ಳು ಮೇಲ್ ಬರ್ಲೇಬೇಕು. ಈ ರೀತಿಯಾಗಿ ಅದೇ ರೀತಿನೇ ನಮ್ ಜೀವನನು ಸ್ನೇಹಿತರೆ. ಯಾರನ್ನು ಕೇವಲವಾಗಿ ಇದನ್ನ ಮಾಡೋದಿಕ್ ಹೋಗ್ಬಾರ್ದು.
ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡೋಣ. ನಿಮ್ಗೆ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡೋಣ.
ಇಲ್ಲಿ ಚಟ್ನಿ ಮಾಡೋದಕ್ಕೆ ಶೇಂಗಾ ಬೀಜ ಹುರ್ಕೊಳ್ತಿದ್ದೀನಿ. ಅದ್ರ ಜೊತೆಗೇ ಬೆಳ್ಳುಳ್ಳಿನೂ ಹಾಕ್ಕೊಳ್ತಿದ್ದೀನಿ. ಇದ್ರ ಬಿಸಿಗೆ ಬೆಳ್ಳುಳ್ಳಿನೂ ಚೆನ್ನಾಗಿ ಫ್ರೈ ಆಗುತ್ತೆ. ಹಸಿದು ಹಾಕ್ಕೊಳ್ಬೋದು, ಆದರೆ ಸ್ವಲ್ಪ ಫ್ರೈ ಮಾಡಿದ್ದು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಚಟ್ನಿ ರುಚಿಯಾಗಿ ಬರುತ್ತೆ, ಅದಕ್ಕೋಸ್ಕರ ಅಷ್ಟೇ. ಈ ಶೇಂಗಾ ಬೀಜ ಬಂದ್ಬಿಟ್ಟು ಸ್ನೇಹಿತರೆ, ಹೋದ ವರ್ಷ ನಮ್ಮ ಹೊಲ್ದಾಗಿನ ಶೇಂಗಾ ಬೀಜಗಳು ಇದೆ. ಇನ್ನು ಈಗ ಹೊಸ ಶೇಂಗಾ ಬೀಜ ಬಂದಿದೆಯಲ್ಲ, ಇದು ಸ್ವಲ್ಪ ಇರಿಸ್ಕೊಂಡಿದೆ, ಹಾಗೆ ಹಾಕ್ತಾ ಇದ್ದೀನಿ ಚಟ್ನಿಗೆ. ಚಟ್ನಿ ಮಾಡೋದಕ್ಕೆ ನೋಡಿ ಒಂದು ಕಪ್ಪಷ್ಟು ಶೇಂಗಾ ಬೀಜ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಇಷ್ಟ, ಎಷ್ಟು ಬೇಕಂದ್ರೂ ಹಾಕ್ಕೊಳ್ಬೋದು ಸ್ನೇಹಿತರೆ. ನಾನು ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ ನಮಗೆ ಖಾರಕ್ಕೆ ಅನುಗುಣವಾಗಿ, ಇವೇನೋ ಖಾರ ಇದೆ ಅಂತ ಅನ್ನಿಸ್ತಾ ಇದೆ ನನಗಂತೂ. ಇನ್ನು ಇವತ್ತೇ ಇದು ಉಪಯೋಗಿಸ್ತಾ ಇರೋದು ಅಂದರೆ ಈ ಮೆಣಸಿನ್ಕಾಯಿನ. ಹಾಗೆಯೇ ಬೆಳ್ಳುಳ್ಳಿ ನೋಡಿ, ಶೇಂಗಾ ಬೀಜದ ಜೊತೆ ಹುರ್ಕೊಂಡಿದ್ನಲ್ವ, ಯಾವ ರೀತಿ ಚೆನ್ನಾಗಿ ಬೆಂದಿದೆ ಅಂತ. ಹಾಗೆ ಸ್ವಲ್ಪ ಶುಂಠಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಫ್ರೈ ಮಾಡಿ ಹಾಕ್ಕೋಬೋದು, ನಾನು ಹಾಗೇ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ನಂತರ ಇದು ಹುಣಸೆ ಹುಳಿ, ಇದು ಸ್ವಲ್ಪ ರುಬ್ಕೊಂಡ್ಬಿಟ್ಟು ನಂತರದಲ್ಲಿ ಸೇರಿಸ್ಕೊಳ್ತೀನಿ. ನಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಬೇಕು. ಇಲ್ಲಿ ಒಂದು ಅರ್ಧ ಕಪ್ಪಷ್ಟು ತೆಂಗಿನಕಾಯಿ, ಇದು ಸ್ವಲ್ಪ ಒಣಗಿದೆ, ಒಣಗ್ದಾಗಿದೆ ಸ್ನೇಹಿತರೆ. ನೋಡಿ ಹಸಿ ಇದೆ, ಆದ್ರೂ ಸ್ವಲ್ಪ ಡ್ರೈ ಆದಾಗಿದೆ. ಬಿಸಿಯಾಗಿರುವಂಥ ಇಡ್ಲಿ ಸ್ನೇಹಿತರೆ, ನೋಡಿ ಹೊಗೆ ಬರ್ತಾ ಇರೋದು ಕಾಣಿಸ್ತಾ ಇದೆಯಾ? ಕಾಣಿಸ್ತಾ ಇಲ್ಲಲ್ಲ. ಇಡ್ಲಿ ಹೊಗೆ ಬರ್ತಾ ಇದೆ ನೋಡಿ ಸ್ನೇಹಿತರೆ, ಬಿಸಿ ಬಿಸಿಯಾಗಿರುವಂಥ ಇಡ್ಲಿ. ಬಿಸಿ ಬಿಸಿ ಇಡ್ಲಿ ಜೊತೆಗೆ ಸ್ನೇಹಿತರೆ ಬಿಸಿ ಬಿಸಿ ಸಾಂಬಾರು ಚಟ್ನಿ, ಸ್ವಲ್ಪ ಹಾಗೆ ಮೊಳಕೆ ಬಂದಿರುವಂಥ ಕಾಳು ಬಂದರೆ ಎಲ್ಲರೂ ಟಿಫನ್ ಮಾಡೋಣ ಸ್ನೇಹಿತರೆ. ಬಿಸಿಯಾಗಿಯೇ ಇದೆ ಇಡ್ಲಿ, ತುಂಬ ಈಗಿನ ತೆಗ್ದಿದ್ದೀನಿ ನೋಡಿ ಜಸ್ಟ್ ಪ್ಲೇಟಿಂದ. ಈ ರೀತಿಯಾಗಿ ಮಕ್ಕಳಿಗೆ ಪ್ರತಿದಿನ ಸ್ನೇಹಿತರೆ ಸ್ವಲ್ಪ ಮೊಳಕೆ ಕಾಳನ್ನು ಕೊಡಿ ಸ್ನೇಹಿತರೆ. ಮಕ್ಕಳಷ್ಟೇ ಅಲ್ಲ, ನಾವು ಹೆಣ್ಮಕ್ಳುಗಳು ಅಷ್ಟೇ, ಗಂಡು ಮಕ್ಳಿಗೆ ಎಲ್ರಿಗೂ ಈ ರೀತಿಯಾಗಿ ಮೊಳಕೆ ಬಂದಿರುವಂಥ ಕಾಳು ಪ್ರತಿದಿನ ಸ್ವಲ್ಪನಾದರೂ ಒಂದು ಮುಷ್ಟಿಯಷ್ಟಾದ್ರೂ ತಿನ್ನೋದಕ್ಕೆ ಪ್ರಯತ್ನ ಪಡಿ ಸ್ನೇಹಿತರೆ. ಬನ್ನಿ ಟಿಫನ್ ಮಾಡೋಣ. ಸಾಂಬಾರು ಬಿಸಿ ಬಿಸಿದೆ, ಇಡ್ಲಿ ಬಿಸಿ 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 ತಿಂತಾ ಇದ್ದರೆ ಈ ಚಳಿಗೆ.
ಬೆಳಗ್ಗೆ ಮನೆ ಹತ್ರನೇ ಸೊಪ್ಪನವ್ರು ಬಂದಿದ್ರು ಸ್ನೇಹಿತರೆ, ಅವಾಗ ತಗೊಂಡಿದ್ದು 10 ರೂಪಾಯಿಗೆ ಒಂದ್ ಕಟ್ಟು. ಇವಾಗಂತೂ ಏನಾದ್ರೂ ತಗೊಳ್ಳಿ 10 ರೂಪಾಯಿ 20 ರೂಪಾಯಿ ಈ ರೀತಿಯಾಗಿ ಹೇಳ್ತಾ ಇರ್ತಾರೆ. ಮೆಂತ್ಯ ಬಂದ್ಬಿಟ್ಟು 25 ರೂಪಾಯಿ ಒಂದೊಂದು ಹೇಳ್ತಾ ಇರ್ತಾರೆ ಒಂದೊಂದ್ಸಲ. ಯಾಕಂದ್ರೆ ಇಲ್ಲಿ ಹೆಚ್ಚಿಗೆ ಬಂದ್ಬಿಟ್ಟು ಅದೇ ತರದ ಸೊಪ್ಪುಗಳೇ ಅಲ್ವಾ ಹೆಚ್ಚಿಗೆ ಉಪಯೋಗಿಸುವಂಥದ್ದು. ಹಾಗಾಗಿ ಸ್ನೇಹಿತರೆ ಆದ್ರೂ ಆಗ್ಲಿ ಅಂತ ಹೇಳ್ಬಿಟ್ಟು 20 ರೂಪಾಯಿ ಕೊಟ್ಟು 2 ತಗೊಂಡಿದ್ದೆ. ನಂತರ ಸೊಪ್ಪು ಸೋಸೋಣ ಅಂತ ಕುತ್ಕೊಳ್ಳೋಣ ಅನ್ಕೊಂಡೆ ಸ್ನೇಹಿತರೆ. ಅಷ್ಟರಲ್ಲಿ ಬಟ್ಟೆ ತಗೊಂಡ್ ಬರೋಣ, ತಣ್ಣಗಾಗ್ಬಿಡುತ್ತೆ ಮತ್ತೆ ಅಂತ ಹೇಳ್ಬಿಟ್ಟು ಬಂದೆ ಸ್ನೇಹಿತರೆ. ಈಗ ಟೈಮ್ ಬಂದ್ಬಿಟ್ಟು 5 ಗಂಟೆ ಒಂದ್ 10 ನಿಮಿಷ ಏನೋ 5:10 ಆಗಿರ್ಬೇಕು ಸ್ನೇಹಿತರೆ. ಆ ಟೈಮಲ್ಲಿ ಬಂದಿರುವಂತದ್ದು. ಏನಕ್ಕೆ ಅಂದ್ರೆ ಇನ್ನ ಸ್ವಲ್ಪ ಬಿಸಿಲಿದ್ದಾಗೇನೆ ಬರ್ಬೇಕು ಸ್ನೇಹಿತರೆ, ಇಲ್ಲ ಅಂತಂದ್ರೆ ತಣ್ಣಗಾಗ್ಬಿಡುತ್ತೆ. ಅಂದ್ರೆ ಇಬ್ನಿ ಬೀಳೋದಿಕ್ಕೆ ಪ್ರಾರಂಭ ಆಗ್ತಾ ಇರುತ್ತಲ್ವಾ, ಹಾಗಾಗಿ ಬಟ್ಟೆ ಎಲ್ಲ ಎಷ್ಟು ತಣ್ಣಗಾಗುತ್ತೆ ಅಂದ್ರೆ ಇವು ಬಟ್ಟೆ ಒಣಗಿದ್ವೋ ಇಲ್ವೋ ಅನ್ನೋ ರೀತಿಯಾಗಿ ತಣ್ಣಗಾಗ್ಬಿಡ್ತಾರೆ, ತಣ್ಣಗಾಗುತ್ತೆ ಸ್ನೇಹಿತರೆ. ಹಾಗಾಗಿ ಬಟ್ಟೆ ತಗೊಂಡು ಹಾಗೇನೆ ಅಲ್ಲೇ ಫೋಲ್ಡ್ ಮಾಡ್ಕೊಂಡು ಸ್ವಲ್ಪ ಹೊತ್ತು ನಿಂತ್ಕೊಂಡು ಬರ್ತೀನಿ ಸ್ನೇಹಿತರೆ. ಬೆಳಗ್ಗೆ ಟೈಮನು ಅಷ್ಟೇನೆ, ಬಟ್ಟೆ ಒಣಗಾಕಕ್ ಹೋದಾಗ ಸ್ವಲ್ಪ ಹೊತ್ತು ಬಟ್ಟೆ ಎಲ್ಲ ಒಣಗಾಕಿ ಹೂವಿನ ಗಿಡಗಳೆಲ್ಲ ಸ್ವಲ್ಪ ನೋಡಿ ಅವಕ್ಕೆಲ್ಲ ಮಾತಾಡಿಸಿ ಹಾಗೇನೆ ಇರುತ್ತೆ ಸ್ನೇಹಿತರೆ. ಸಂಜೆನೂ ಅಷ್ಟೇನೆ, ಎಲ್ಲ ಒಂದ್ ಕಡೆಯಿಂದ ನೋಡ್ಕೊಂಡ್ ಗಿಡಗಳಿಗೆಲ್ಲ ಹಾಗೇನೆ ಈ ನೀರ ಏನಾದ್ರು ಹಾಕಿಲ್ಲ ಅಂತಂದ್ರೆ ಮತ್ತೆ ಮನೇಲಿ ಬಂದು ಹೇಳ್ತಾ ಇರ್ತೀನಿ, ಈ ರೀತಿಯಾಗಿರುತ್ತೆ. ನಂತರ ಬಟ್ಟೆಗಳೆಲ್ಲ ಅಲ್ಲೇ ಫೋಲ್ಡ್ ಮಾಡ್ಕೊಂಡು ತಗೊಂಡ್ ಬಂದು ಈಗ ಅಡ್ಗೆ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾ ಇದ್ದೀನಿ. ಸೊಪ್ಪೆಲ್ಲ ಸೋಸಿದ್ದಂಥದ್ದು ನಾನು ವಿಡಿಯೋ ಮಾಡ್ಕೊಳ್ಳಿಲ್ಲ. ಹಾಗಾಗಿ ಇಲ್ಲಿ ಬಂದ್ಬಿಟ್ಟು ಸ್ನೇಹಿತರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎಲ್ಲ ಬೇಕಿತ್ತು, ತಗೊಂಡು ಈರುಳ್ಳಿ ಟೊಮೊಟೊ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಕೊತ್ತಂಬರಿ ಸೊಪ್ಪು ತಗೊಂಡಲ್ವಾ. ಹಾಗಾಗಿ ಈ ತರ ವಿಡಿಯೋ ನಿಮ್ಗೆ ಇಷ್ಟ ಆಗ್ತಾ ಇದೆಯಾ ಹೇಗೆ ತಿಳಿಸಿ ಸ್ನೇಹಿತರೆ. ಇಷ್ಟ ಆಯ್ತು ಅಂದ್ರೆ ಖಂಡಿತ ಈ ರೀತಿನೇ ವಿಡಿಯೋ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ ಸ್ನೇಹಿತರೆ. ಎಲ್ಲ ತಗೊಂಡಿದ್ದೀನಲ್ವ ಸಾಂಬಾರ್ ಮಾಡೋದಕ್ಕೆ. ಹಾಗೇನೆ ಇನ್ನೊಂದೇನಂದ್ರೆ ನನ್ನ ಮೊಬೈಲ್ ಬೇರೆ ಸ್ವಲ್ಪ ಸ್ಟೋರೇಜ್ ಅಂತ ಇದು ಆಗ್ತಾ ಇತ್ತು, ಹಾಗಾಗಿ ಸ್ವಲ್ಪ ಇದನ್ ಮಾಡ್ತಾ ಇದ್ದೆ ಸ್ನೇಹಿತರೆ. ಹಾಗೂ ಈಗೂ ವಿಡಿಯೋ ಮಾಡಿದೆ ಅಂತಾನೆ ಹೇಳ್ಬೋದು. ನಂತರದಲ್ಲಿ ಒಂದು ರಾಗಿ ಲಡ್ಡು ರೆಸಿಪಿಯನ್ನ ಶೇರ್ ವಿಡಿಯೋ ಮಾಡ್ಕೊಳ್ತೀನಿ ಸ್ನೇಹಿತರೆ, ವಿಡಿಯೋ ಮಾಡಿದ್ದೀನಿ, ಅದು ನೆಕ್ಸ್ಟ್ ಶೇರ್ ಮಾಡ್ಕೊಳ್ತೀನಿ. ಇಲ್ಲಿ ಸಾಂಬಾರ್ಗೆ ಇಡ್ತಾ ಇದ್ದೀನಿ ಸ್ನೇಹಿತರೆ. ಆ ವಿಡಿಯೋನ ಮುಂಚೆ ಹಾಕೋಣ ಅಂತಿದ್ದೆ, ಸ್ವಲ್ಪ ಇದನ್ನೇ ಹಾಕ್ಬಿಡೋಣ ಅಂತೇಳಿ ಇದು ವಿಡಿಯೋ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಬರುತ್ತೆ ನೆಕ್ಸ್ಟ್ ಅದು ವಿಡಿಯೋ. ಅದು ಅಂತೂ ತುಂಬಾನೇ ಚೆನ್ನಾಗಿರೋದು, ಹೆಲ್ದಿ ಆಗಿರುವಂತ ರೆಸಿಪಿ ಸ್ನೇಹಿತರೆ. ಹಾಗಾಗಿ ನೆಕ್ಸ್ಟ್ ಹಾಕ್ತೀನಿ, ಅದನ್ನು ನೋಡ್ಬಿಟ್ಟು ನೀವು ಟ್ರೈ ಮಾಡಿ ಸ್ನೇಹಿತರೆ. ಇಲ್ಲಿ ಬಂದ್ಬಿಟ್ಟು 1 ಕಪ್ ಬೇಳೆ ಹಾಕೊಂಡು ಹಾಗೇನೆ ಸೊಪ್ಪನ್ನ ಚೆನ್ನಾಗಿ ತೊಳೆದು ನಂತರ ನಮಗೆ ಚಿಕ್ಕದಾಗಿ ಕಟ್ ಮಾಡೋದ್ ಬೇಕಂದ್ರೆ ಚಿಕ್ಕದಾಗಿ ಕಟ್ ಮಾಡಿ ಹಾಕೋಬೋದು, ಇಲ್ಲ ಸ್ವಲ್ಪ ಹಾಗೇನೆ ದೊಡ್ಡದಾಗಿ ಕಟ್ ಮಾಡಿ ಹಾಕೊಳ್ಬೋದು. ನಾವ್ ಹೇಗಿದ್ರು ಸಾಂಬಾರೆಲ್ಲ ಮಸಿತೀವಲ್ವಾ, ಹಾಗಾಗಿ ನಂತರದಲ್ಲಿ ಇಲ್ಲಿ ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ತೆಂಗಿನಕಾಯಿ ತುರಿ, ಸ್ವಲ್ಪ ಅರಿಶಿಣ ಪುಡಿ, ಸ್ವಲ್ಪ ಸಾಂಬಾರ್ ಪುಡಿ, ಜೀರಿಗೆ, ಉಪ್ಪು ಇದೆಲ್ಲದನ್ನು ಹಾಕೊಂಡು ಸಾಂಬಾರ್ಗೆ ಇಡ್ತಾ ಇದ್ದೀನಿ ಸ್ನೇಹಿತರೆ. ಹಾಗೇನೆ ಇನ್ನೊಂದ್ ಏನಂದ್ರೆ ಸ್ನೇಹಿತರೆ, ಸ್ವಲ್ಪ ಇವಾಗ ಚಳಿಗಾಲ ಪ್ರಾರಂಭ ಆಗಿರೋದ್ರಿಂದ ಜೀರಿಗೆ, ಸ್ವಲ್ಪ ಬೆಳ್ಳುಳ್ಳಿ ಈ ತರದ್ದೆಲ್ಲ ಹೆಚ್ಚಿಗೆ ಉಪಯೋಗಿಸೋದು ತುಂಬಾನೇ ಆರೋಗ್ಯ ದೃಷ್ಟಿಯಿಂದ ಒಳ್ಳೇದು ಸ್ನೇಹಿತರೆ. ಹಾಗಂತ ಹೇಳ್ಬಿಟ್ಟು ಅದನ್ನೇ ತುಂಬಾ ಹಾಕೊಂಡು ತಿನ್ನೋದಲ್ಲ, ಪ್ರತಿನಿತ್ಯ ಒಂದೊಂದು ಅರ್ಧ ಸ್ಪೂನ್ ಒಂದ್ ಸ್ಪೂನ್ ಅಷ್ಟಾದ್ರೂನು, ಅಂದ್ರೆ ಜೀರಿಗೆ, ಕಾಳುಮೆಣಸು, ಈ ತರದ್ದು ಬೆಳ್ಳುಳ್ಳಿ, ಈ ತರದ್ದೆಲ್ಲ ಸ್ನೇಹಿತರೆ ಉಪಯೋಗಿಸಿ ಖಂಡಿತವಾಗ್ಲೂನು. ಇದೆಲ್ಲ ಉಪಯೋಗಿಸೋದ್ರಿಂದ ಏನಂದ್ರೆ ಈ ನೆಗಡಿ, ಕೆಮ್ಮು, ಈ ತರದ್ದು ಶೀತ ಇದೆಲ್ಲದನ್ನು ಸ್ವಲ್ಪ ಕಂಟ್ರೋಲ್ ಮಾಡುತ್ತೆ ಅನ್ನುವಂಥದ್ದು ಒಂದು ಉದ್ದೇಶ ಅಷ್ಟೇನೆ ಸ್ನೇಹಿತರೆ. ಹಾಗಾಗಿ ಇನ್ನೇನು ಧನುರ್ಮಾಸ ಬೇರೆ ಪ್ರಾರಂಭ ಆಗುತ್ತೆ, ನೆಕ್ಸ್ಟ್ ಬರ್ತಾನೆ ಇರುತ್ತೆ ಸ್ನೇಹಿತರೆ. ಹಾಗೇನೆ ವಿಡಿಯೋ ಹೇಳಿದ್ನಲ್ವಾ, ಮೊಬೈಲ್ ಸ್ವಲ್ಪ ಸ್ಟೋರೇಜ್ ಆಗ್ತಾ ಇದೆ ಅಂತ, ಹಾಗಾಗಿ ವಿಡಿಯೋ ಮಾಡೋದಕ್ಕಾಗ್ಲಿಲ್ಲ. ಮುಂದೆ ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆಗೆ ಸೊಪ್ಪು ಸಾಂಬಾರು, ಹಾಗೇನೆ ಸ್ವಲ್ಪ ಈರುಳ್ಳಿ, ಉಪ್ಪಿನಕಾಯಿ ಎಲ್ಲ ಹಾಕೊಂಡು ತಿಂತಾ ಇದ್ರೆ ಹಪ್ಳ ಸೊಂಡಿಗೆ ಎಲ್ಲ ಇತ್ತು, ಆದ್ರೆ ಮಾಡೋದಕ್ಕೆ ಆಗ್ಲಿಲ್ಲ ಸ್ನೇಹಿತರೆ. ಹಾಗಾಗಿ ಇದೇ ಊಟ ಇತ್ತು ಸ್ನೇಹಿತರೆ. ಬನ್ನಿ ಊಟ ಮಾಡೋಣಂತೆ ಸ್ನೇಹಿತರೆ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ. ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ.